ದೊಡ್ಡಬಳ್ಳಾಪುರ ನಗರದ ಬಸವಭವನ ರಸ್ತೆಯಲ್ಲಿರುವಂಥ ಹಿರಿಯ ಮರಗಳು, ಹುಣಸೆ ಮರಗಳು, ಬಹುಶಃ ಈ ರೋಡ್ಗೆ ಅಂದ ಚಂದ ಇರೋದೇ ಅವುಗಳಿಂದ. ಬಹುಶಃ ಆ ಮರಗಳನ್ನು ಇಷ್ಟು ವರ್ಷ ಯಾವುದೇ ತೊಂದರೆಗಳಿಲ್ದಂಥ ಸಾರ್ವಜನಿಕರು ಕೊಡ್ತಿದ್ದಂಥ ತೊಂದರೆ ಇವಾಗ ಇವ್ರು ಯಾರೋ ಲೇಔಟು, ಅದು ಶಾಸಕರ ಲೇಔಟ್ ಮಾಡ್ತಾ ಇದ್ದಾರೆ ಅಂತಿದ್ದಂಗೆ ಈ ಮರಗಳು ತೊಂದರೆ ಆಗ್ತಿದ್ದಾವೆ ಅನ್ನೋದು ಬೇಸರದ ಸಂಗತಿ. ಕರೆಂಟ್ ಕಾರಣಕ್ಕೆ ಏನು ಈ ಮರಗಳನ್ನ, ರೆಂಬೆ ಕೊಂಬೆಗಳನ್ನ ಕಡಿಯುವಂಥದ್ದು ಮತ್ತು ಎರಡು ಮರಗಳನ್ನ ಪೂರ್ತಿಯಾಗಿ ಕಡಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಹೊಸದಾಗಿ ಲೈನ್ನ ಅಳವಡಿಕೆ ಮಾಡಿದ್ದಾರೆ, ಕೇಬಲ್ನ ಅಳವಡಿಕೆ ಮಾಡಿದ್ದಾರೆ. ಇದು ಅಳವಡಿಕೆ ಮಾಡಾದ್ಮೇಲೆ ಯಾವುದೇ ರೀತಿ ಕಡಿಯುವಂಥ ನೆಸೆಸಿಟಿ ಇರಲಿಲ್ಲ. ಮತ್ತು ಹಂಗೂ ತೀರಾ ಕರೆಂಟಿಗೆ ತೊಂದರೆ ಆಗ್ತಿದೆ ಅಂದರೆ ಅದರಲ್ಲಿ ಹತ್ರ ಇದ್ದಂಥ ಕೆಲವು ರಂಬೆ ಕಂಬೆಗಳನ್ನ ಕಡ್ದಿದ್ರೆ ಸಾಕಾಗಿತ್ತು. ಆದರೆ ಇಡೀ ಅರ್ಧ ಮರವನ್ನೇ ಅದು ಉಳಿಯೋಕ್ಕೆ ಆಗದಿರೋ ಹಂಗೆ ತೀವ್ರವಾಗಿ 4 ಮರಗಳಿಗೆ ಡ್ಯಾಮೇಜ್ ಮಾಡಿರುವಂಥದ್ದು, 2 ಮರವನ್ನು ಪೂರ್ತಿ ತೆರವುಗೊಳಿಸಿರುವಂಥದ್ದು ಇದು ಪರಿಸರ ವಿರೋಧಿ ಕೆಲಸ. ಮಾನ್ಯ ಶಾಸಕರೇ, ಇದು ನಿಮಗೆ ಗೌರವ ತರುವಂಥದ್ದಲ್ಲ. ಇಷ್ಟು ವರ್ಷಗಳಿಂದ ನಿರಂತರವಾಗಿ ಪರಿಸರವಾದಿಗಳು ದೊಡ್ಡಬಳ್ಳಾಪುರದಲ್ಲಿ ಹೋರಾಟ ಮಾಡಿ ನಿಲ್ಲಿಸಿದ್ದಂಥ ಕೆಲವು ಉಳಿಸ್ಕೊಂಡಿದ್ದಂಥ ಮರಗಳನ್ನು ಮತ್ತೆ ನೀವು ನಿಮ್ಮ ಅಧಿಕಾರವನ್ನು ಬಳಸಿ ಕಡಿತಿರೋದು ಒಳ್ಳೇದಲ್ಲ. ಮತ್ತು ಇದೇ ರೀತಿ ನೀವು ಮುಂದುವರ್ಸಿದ್ರೆ ಇವಾಗ ಏನು ಮಾಡ್ತಿದ್ದೀರಾ ಅದನ್ನು ಈ ಕೂಡಲೇ ನಿಲ್ಲಿಸಬೇಕು, ನಿಮ್ಮ ಮರ ಕಡಿತಿರೋವಂಥ ಕೆಲಸವನ್ನು. ಜೊತೆಗೆ ಇನ್ನೇನಾದರೂ ಒಂದೇ ಒಂದು ಮರ ದೊಡ್ಡಬಳ್ಳಾಪುರದಲ್ಲಿ ಅವೈಜ್ಞಾನಿಕವಾಗಿ ಕಡಿದ್ರೆ ತೀವ್ರ ಹೋರಾಟವನ್ನು ನಾವು ಮುಂದುವರಿಸಬೇಕಾಗತ್ತೆ. ಇದು ನಿಮಗೆ ನೆನಪಿರಲಿ. ಈ ರೀತಿ ಕೆಲಸಗಳನ್ನು ಮುಂದಾದರೆ ಅದರ ಪರಿಣಾಮವನ್ನು ನೀವು ಎದುರಿಸಬೇಕಾಗತ್ತೆ.
ಅರಣ್ಯ ಇಲಾಖೆಯಲ್ಲಿ ಎಷ್ಟು ಪರ್ಮಿಷನ್ ಕೊಟ್ಟಿದ್ರು, ಇವ್ರು ಮಾಡ್ತಿರೋದೇನು?
ಅರಣ್ಯ ಇಲಾಖೆಯಲ್ಲಿ 4 ಮರಗಳ 10 ಕೊಂಬೆಗಳು ಅಂತ ಹೇಳಿದ್ದಾರೆ ಮತ್ತು 2 ಮರಗಳು ಸಂಪೂರ್ಣವಾಗಿ ತೆರವುಗೊಳಿಸೋದಕ್ಕೆ ಅನುಮತಿ ಕೊಟ್ಟು ಪರ್ಮಿಷನ್ ತಗೊಂಡು ಕಡಿತಿದ್ದಾರೆ. ಬಹುಶಃ ನಾನು ಇದಕ್ಕೆ ಅನುಮತಿ ಕೊಡಂಗಿಲ್ಲ, ಅರಣ್ಯ ಇಲಾಖೆಯವರು ಕೊಡಬಾರ್ದಾಗಿತ್ತು, ಕೊಟ್ಟಿದ್ದಾರೆ ಅಂತಂದರೆ ಬಹುಶಃ ಇದು ರಾಜಕೀಯದ ಪ್ರಭಾವವೇ ಜಾಸ್ತಿ ಇದೆ ಅಂತ ಕ್ಲೀನಾಗಿ ಕಾಣುತ್ತೆ. ಯಾಕೆಂದರೆ ಅಧಿಕಾರಿಗಳು ಬಂದು ನೋಡಿದ್ರು, ನಾವು ಇಲ್ಲೇ ಕಣ್ಣಾರ ನೋಡಿದ್ರು ಅದರ ಡಿಸ್ಟೆನ್ಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ ಕರೆಂಟ್ ಕಂಬಕ್ಕೂ ಮತ್ತು ಲೈನ್ಗೂ. ಬಹುಶಃ ಇದು ತೀವ್ರ ಅಂದರೆ ಲೀಗಲಿ ಮಾಡಿ ಅವೈಜ್ಞಾನಿಕ ಕೆಲಸವನ್ನು ಲೀಗಲಿ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದು ತುಂಬ ಶೋಚನೀಯ ಸಂಗತಿ. ಈ ರೀತಿ ಎಲ್ಲರೂ ಸೇರಿ, ಅಂದರೆ ಶಾಸಕರಿಂದ ಹಿಡಿದು ಅಧಿಕಾರಿಗಳವರೆಗೂ ಎಲ್ಲರೂ ಸೇರಿ ಈ ರೀತಿ ಕೆಲಸ ಮಾಡಿದ್ರೆ ನಗರದಲ್ಲಿ ಏನು ಉಳಿಯುತ್ತೆ ಅಂತ. ಇವಾಗೇ ನಾವು ನಾನಾ ಥರದ ಕಾಯಿಲೆಗಳಿಂದ ಸಾಯ್ತಿದ್ದೀರಿ, ಬೇಸಿಗೆಯನ್ನು ತೀವ್ರವಾಗಿ ಅನುಭವಿಸಿದ್ದೀರಿ. ಅದಕ್ಕೆಲ್ಲ ಕಾರಣ ಮರಗಳಿಲ್ದಿರೋ ಅಂಥದ್ದು. ಆ ರೀತಿ ಇರುವಾಗ ಮತ್ತು ನಾವು ಎಷ್ಟೇ ಮರಗಳನ್ನ ಇವಾಗ ಸಸಿಗಳನ್ನ ನೆಟ್ಟು ಬೆಳೆಸಕ್ಕೆ ಹೋದ್ರೂ ಈ ರೀತಿ ಮರಗಳನ್ನು ಬೆಳೆಸೋಕ್ಕಾಗಲ್ಲ. ಯಾಕೆಂದರೆ ಇವು ತುಂಬ ಹಿರಿಯ ಮರಗಳು ಮತ್ತು ದೊಡ್ಡಬಳ್ಳಾಪುರದ ಚರಿತ್ರೆಯನ್ನು ಹೇಳ್ತಾವೆ ಇವು. ಯಾಕೆಂದ್ರೆ ಪ್ರತಿಯೊಬ್ಬರು ಈ ಮರಗಳನ್ನ ಗುರ್ತಿಟ್ಕೊಂಡಿದ್ದಾರೆ ಬಂದು ಹೋದವರೆಲ್ಲ. ಆ ಥರದೊಂದು ಚರಿತ್ರೆ ಸಾರುವಂಥ ಮರಗಳನ್ನು ಈ ರೀತಿ ಅಮಾನವೀಯವಾಗಿ ಕಡಿತಿರೋವಂಥದ್ದು ತುಂಬ ಶೋಚನೀಯ ಸಂಗತಿ. ದಯಮಾಡಿ ಈ ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು, ಶಾಸಕರಿಂದ ಎಲ್ಲರೂ ಎಚ್ಚೆತ್ಕೊಂಡು ದಯಮಾಡಿ ಈ ಕೆಲಸವನ್ನು ಈ ಕೂಡಲೇ ನಿಲ್ಲಿಸಬೇಕು ಮತ್ತು ಆಗಿರೋವಂಥದ್ದಕ್ಕೂ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಾನು ಕೇಳ್ಕೊತೀನಿ.
ಈ ಶಾಸಕರು ಅವರು ಕಾನೂನು ರೂಪಿಸೋರು, ಅವರೇ ಈ ತರ ಒಂದು ಕೃತ್ಯ ಎಸಗಿರುವಾಗ ಜನಸಾಮಾನ್ಯರಾದ್ರೆ ಓಕೆ, ಒಬ್ಬ ಶಾಸಕರು ಕಾನೂನು ರೂಪಿಸೋರೆ ಈ ತರ ಒಂದು ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಹೌದು. ಬಹುಶಃ ನಂಗೆ ತುಂಬ ಬೇಸರ ಸಂಗತಿ ಏನಂದರೆ, ಕಳೆದ ಬಾರಿ ಒಂದು ಏನು ಇವರು ಹೊಸದಾಗಿ ಬಂದಿರುವಂಥ ಧೀರಜ್ ಮುನಿರಾಜು ಅವ್ರು ಬರೋಕ್ಕಿಂತ ಮುಂಚೆ ಯಾವೆಲ್ಲ ನಾವು ಹೋರಾಟಗಳನ್ನ ಮಾಡಿ ತಡೆ ಹಿಡ್ದಿದ್ರೋ ಅವೆಲ್ಲ ಮರಗಳಿಗೂ ಇವಾಗ ಕಟ್ಟಿಂಗ್ಗೆ ಪರ್ಮಿಷನ್ ಸಿಗ್ತಿದೆ. ಅಂದರೆ ಈಗ ಸಿಗ್ತಿರೋದಕ್ಕೆ ಕಾರಣ ಏನು? ಇವರ ಕೈವಾಡ ಇಲ್ದಿರಂಗೆ ಸಿಗುತ್ತಾ? ದಯಮಾಡಿ ನೀವು ಈ ಥರದಕ್ಕೆಲ್ಲ ನಿಮ್ಮ ಅಧಿಕಾರವನ್ನು ಬಳಸ್ಕೊಳೋಂಥದ್ದು ಮಾಡಬೇಡಿ. ಇನ್ನೂ ದೊಡ್ಡಬಳ್ಳಾಪುರದಲ್ಲಿ ತುಂಬ ಕೆಲಸಗಳಾಗಬೇಕಿದೆ, ಅಭಿವೃದ್ಧಿ ಕೆಲಸಗಳು, ಅವುಗಳ ಕಡೆ ಗಮನ ಕೊಡಿ. ಈ ರೀತಿ ಪರಿಸರ ನಾಶ ಮಾಡುವಂಥ ಕೆಲಸಗಳಿಗೆ ನಿಮ್ಮ ಅಧಿಕಾರವನ್ನು ಬಳಸ್ಕೊಳೋದು ಸರಿಯಲ್ಲ.
ದಯಮಾಡಿ ನೀವು ಇನ್ನು ಮುಂದೆ ಇವಾಗ ತಾನೇ ಹೊಸ್ದಾಗಿ ಗೆದ್ದಿದ್ದೀರಾ, ಕಲಿತಿದ್ದೀರಾ, ಇದನ್ನ ದಯಮಾಡಿ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಮುಂದಕ್ಕೆ ಇಂಥ ಕೆಲಸವನ್ನ ಮಾಡೋದಕ್ಕೆ ಮುಂದಾಗಬೇಡಿ.
ಇದು ಶಾಸಕರ ಜಮೀನಿನಲ್ಲಿ ಇದೆಯಾ ಅಥವಾ ಸರ್ಕಾರಿ ಜಾಗದಲ್ಲಿ ಇದೆಯಾ ಮರಗಳು?
ಈ ಎಲ್ಲ ಮರಗಳನ್ನು ಸರ್ಕಾರಿ ಜಾಗದಲ್ಲಿರುವಂಥದ್ದು. ಮತ್ತು ನಾವು ಗಮನಿಸಿದ್ರೆ ಆ ಲೈನ್ ಕಂಬ ತುಂಬ ದೂರ ಇದೆ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಮತ್ತೆ ಸಂಬಂಧ ಇದ್ದಿದ್ರೆ ಇವೆಲ್ಲ ನೂರಾರು ವರ್ಷದ ಮರಗಳು, ಇಷ್ಟು ವರ್ಷದಿಂದ ಇದ್ರ ಬಗ್ಗೆ ಕ್ರಮ ಕೈಗೊಳ್ದಿರಂಗೆ ಸುಮ್ಮನಿರೋರು, ಯಾರನ್ನು ತೊಂದರೆ ಕೊಡ್ದಿರಂಗೆ ಇಲ್ಲಿ ಎಷ್ಟೊಂದು ಚಟುವಟಿಕೆಗಳು ನಡೀತಾನೆ ಇದೆ. ಇವ್ರು ಬಂದು ಇಲ್ಲಿ ಲೇಔಟ್ ಮಾಡುವಾಗ ಮಾತ್ರನೇ ಮರ ಕಡಿಬೇಕು ಅಂತಂದ್ರೆ ಇದು ಇವ್ರ ಅಂದ ಚಂದಕ್ಕೋಸ್ಕರ ಕಡಿತಿರೋದು ಬಿಟ್ರೆ ಹೌದು, ಇದು ಅವರ ಲೇಔಟ್ನ ಅಂದ ಚಂದಕ್ಕೋಸ್ಕರ, ಅವರ ಸ್ವಾರ್ಥಕ್ಕೋಸ್ಕರ, ಅವ್ರಿಗೆ ಒಳ್ಳೆ ರೇಟ್ ಬರಲಿ, ಇನ್ನೊಂದು ಮತ್ತೊಂದು ಚೆನ್ನಾಗಿ ರೋಡ್ ಸೈಡ್ ಕಾಣಲಿ ಅಂತ ಕಡಿತಿರೋದು ಬಿಟ್ರೆ ಯಾವುದೇ ತೊಂದರೆಯಿಂದ ಕಡಿತಿಲ್ಲ.
ತಮ್ಮ ಸ್ವಾರ್ಥಕ್ಕೋಸ್ಕರ ಈ ಮರಗಳನ್ನು
ದಯಮಾಡಿ ಇದನ್ನ ಉಳಿಸ್ಕೊಂಡ್ರೆ ಅಂದ ಚಂದ ಕಮ್ಮಿ ನಿಮಗೆ, ಇದನ್ನ ಕಡಿದ್ರಲ್ಲ. ಅದನ್ನ ಒಂದು ಸ್ವಲ್ಪ ಬುದ್ಧಿ ಉಪಯೋಗಿಸಿ ಅದ್ರ ಕಡೆ ಗಮನ ಕೊಡಿ, ಹಳೆ ಮರಗಳನ್ನ ಉಳಿಸ್ಕೊಳ್ಳಿ ಮತ್ತು ಹೊಸ ಸಸಿಗಳನ್ನ ನೆಟ್ಟು ಬೆಳೆಸಿ.
ಹಾಂ.